ಯಾರ ಕನಸ್ನಾಗ ಇತ್ತನ್ ಕಲ್ಲಿನ ಮಠ ಆಕೈತಿ ಅಂತೇಳಿ ಇಲ್ಲ. ಕಾರಣ ಏನು ಅಂತಂದ್ರ ನಮ್ಮ ಅಜ್ಜನ, ನಾನು ಇಲ್ಲಿ ನಿಮಗೊಂದು ಸ್ಪಷ್ಟ ಒಂದ್ ಮಾತು ಹೇಳ್ತೀನಿ. ಮಣಕವಾಡ ಮಠಕ್ಕೆ ಆಯ್ಕೆ ಆದ ಕೂಡಲೇ ನಮ್ಮ ಡಂಬಳದ ಹಿರಣ್ಣರ ಕೂತಾರ ಇಲ್ಲಿ. ನಾನು ಪುಣದಾಗಿದ್ದೆ, ಅವ್ರ ಫೋನ್ ಹಚ್ಚಿದ್ದೆ ನಾನು ಫಸ್ಟ್ ಪರಿಚಯ ಅವರ. ಮತ್ತೆ ಹಿಂಗ್ರಿ ಮಣಕವಾಡ ಮಠಕ್ಕೆ ನನ್ನ ಆಯ್ಕೆ ಮಾಡ್ಕೊಳಕತ್ತಾರೆ ಹೆಂಗ್ರಿ ಅಂತ ಅಂದಾಗ ಒಂದ ನಿಮಿಷದಾಗ ಹೇಳಿದ್ರು, ಯಪ್ಪ ಅದು ಭಾಳ ಬೆಂಕಿ ಮಠ ಅಂತಾರ, ನಿಮ್ಗೆ ಆದ್ರೆ ಭಾಳ ಚಲೋ ಆಕೈತಿ, ಮೊದಲು ಒಪ್ಕೊರಿ ನೀವು ಅಂತ ಹೇಳಿದ್ರು. ನನಗ ಅವ್ರು ಅವ್ರು ಫಸ್ಟ್ ಹೇಳಿದ್ರು, ಅವ್ರ ಇಲ್ಲೇ ಕೂತಾರ ಅವರು. ನನಗೆ ಯಾರು ಪರಿಚಯ ಇಲ್ಲ, ಮಣಕೋಡದವ್ರು ಪರಿಚಯ ಇಲ್ಲ, ಒಡ್ಡಟ್ಟವ್ರು ಪರಿಚಯ ಇಲ್ಲ. ನನಗೆ ಗಟ್ರಡ್ಡಿ ಆಳ್ದಾಗ ಫಸ್ಟ್ ಹೇಮರೆಡ್ಡಿ ಮಲ್ಲಮ್ಮನ ಪುರಾಣ ನಮ್ಮ ಡಂಬಳದಿಂದ ಬಂದಾರ ಹಿರಿಯರ. ಅವ್ರು ಕೇಳ್ರಿ, ಅವ್ರು ಹಿರಿಯರ ಫಸ್ಟ್ ನನ್ನ ಜೀವನದಾಗ ಪುರಾಣ ಹೇಳಿದ್ದ ಹೇಮರೆಡ್ಡಿ ಮಲ್ಲಮ್ಮನ್. ನಾನು ನನ್ನ ಜೀವನದಾಗ ಫಸ್ಟ್ ಪುರಾಣ ಪ್ರಾರಂಭ ಮಾಡಿದ್ದ ಅದು ಗಟ್ರಡ್ಡಿ ಆಳ್ದಾಗನ. ಕಾರಣ ಏನು ಅಂತಂದ್ರೆ ಇವನ್ನೆಲ್ಲ ಹೇಳುವಂತದ್ದು ಮಠದ ಅಭಿವೃದ್ಧಿ ಅಂತಂದ್ರೆ ಈಗ ಮಣಕೋಡದ ಸಹಕಾರ ಕೊಟ್ಟಾರ. ಸಹಕಾರ ಕೊಟ್ಟಾಗ ಅಂತಂದ್ರೆ ಈಗ ನಮ್ಮ ಇಲ್ಲೆಲ್ಲ ಕುಂತ ಹಿರಿಯರಿಗೆಲ್ಲ ಗೊತ್ತೈತಿ. ನಾ ಅನುಷ್ಠಾನ ಕುಂತಾಗ ನಾ ಏನು ಅಲ್ಲಿ ಸಾಲಿ ಕಟ್ಬೇಕಂತ ಮಾಡಿದ್ದೆ, ಅದು ಸಾಲಿ ಇಲ್ಲೇ ಕಟ್ಬೇಕು ಮಾಡಿದ್ ಮಂಜಣ್ಣ. ನಾನು ಈಗೇನ್ ಮಣಕೋಡದ ಕಟ್ಟೇವಲ್ರಿ, ಅದು ಅಲ್ಲಿ ಬೇಡ ಇಲ್ಲೇ ಕಟ್ಬೇಕಂತನ ಮಾಡಿ ಎಲ್ಲ ಹೇಳಿದೆ. ಯಾರು ಒಬ್ರು ಸಹಕಾರ ಕೊಡ್ಲಿಲ್ಲ. ಹಂಗ ಸಹಕಾರ ಕೊಡ್ಲಾರ್ದನ ಇಲ್ಲೇನು ಮಾಡ್ಲಾರ್ದನ ಕಟ್ ಕಟ್ ಅಂದ್ರೆ ನಮ್ಗೇನು ಏನು ಇದೈತೇನ್ರಿ? ಎಲ್ಲಾರು ಕುಡ್ಕೊಂಡು ಜಾಗ ಬೇಕು, ಅದಕ್ಕೆ ಸಹಕಾರ ಬೇಕು. ನೀವು ಏನಾರ ಹೇಳಿದ ಕೂಡಲೇ ಒಂದ್ ಏನಾರ ತಲೆಗೆ ಇಟ್ಕೊಂತೀರಿ, ಹಂಗ ಹೊರಗೆ ಹೋಗ್ಲಿ ಅಲ್ಲಿ ಆತ ಹಿಂಗ ಆತ ಅಂದ್ರೆ ನಾ ಆ ಕಡೆ ಹೋಗವ ನೀ ಈ ಕಡೆ ಹೋಗೋರು ನೆಟ್ ನಡು ಮಠ ಇಟ್ಕೊಂಡು ಕುಂತ್ರ ಹತ್ತು ಒಬ್ಬನ ಏನ್ ಮಾಡ್ಬೇಕಿಲ್ಲ. ಅದಕ್ಕೆ ಈ ಮೊನ್ನೆ ಇದು ಈಗ ಒಂದು ಇರಾಕರ ಬೇಕಲ್ಲ ಅಂತ ತಿಳ್ಕೊಂಡು ಇವತ್ತಿನ ದಿನಮಾನದಾಗ ಇದನ್ನೆಲ್ಲ ಹಿರಿಯರು ಕೂಡ ಮಾಡ್ಯಾರ. ನಿಮ್ಮ ಊರಾಗ ಕೆಟ್ಟ ಯಾರು ಇಲ್ಲ, ಕೂಡ್ಲಾರ್ದಕ್ಕೆ ಕೆಟ್ಟ ಆಗೈತಿ ಇದು ಅಷ್ಟ. ಸರಿಯಾದ ರೀತಿ ಒಳಗೆ ಕೂಡಿಲ್ಲ, ಕಮ್ಯುನಿಕೇಷನ್ ಗ್ಯಾಪ್ ಆಗಿದ್ದಕ್ಕೆ ಸಮಸ್ಯೆ ಬರಾಕತ್ತಾವ. ದೊಡ್ಡ ಊರ ಇದು, ಅದ್ರಾಗ ಬೇರೆ. ಈಗ ಮಣ್ಣು ಕೊಡೋದ್ರೆ ನಾವು ಅಲ್ಲೇ ಇರ್ತೀವಿ, ಪಟ್ನ ಏ ನೀ ಬಾರ್ಪ ನೀ ಬಾರ್ಪ ಅಂದ್ರೆ ಒಂದು ಸಿಟ್ಟು ಮಾಡಿ ಹೆದರ್ಸಿ ಹೇಳ್ತೀವಿ. ಅಲ್ಲಿ ಹೆಂಗದೀನಿ ಇಲ್ಲಿ ಹೆಂಗದೀನಿ ನಾನು, ಮತ್ತೆ ಹಂಗಂತ ತಿಳ್ಕೊಂಡು ಯಾರು ಒಡ್ಡಟ್ಟಾಗಿ ಹೆದರ್ಕೊಂಡಿರ್ಬೇಕಂದ್ರೆ ಅದು ನನ್ನ ಕೈಲಿ ಆಗೋದಿಲ್ಲ, ಅವ್ರು ಎದುರಂದ್ರೂ ಆಗೋದಿಲ್ಲ. ಇನ್ನು ಕಾರಣ ಏನಂದ್ರೆ ಎದುರುದು ಎದಕ್ಕೆ ಒಳ್ಳೆತನ ಮಾಡಾಕತ್ತೀವಿ ಅಂದ್ರೆ ಮುನ್ನುಗ್ಗಿ ಮಾಡೋದಪ್ಪ. ಭಕ್ತರೆಲ್ಲ ಕುಡ್ಕೊಂಡು ಭಕ್ತರಿಗೆ ಏನು ಬಂದರು ಪ್ರಸಾದ ಸೇವೆ ಮಾಡಿದಾಗ ನಾಳೆ ನಾಲ್ಕು ಮಂದಿ ಓದ್ಬೇಕು, ಮತ್ತೊಂದು ಮಾಡ್ಬೇಕು, ಅಭಿವೃದ್ಧಿ ಆಕತಿ ತಾನ ಆಕತಿ ಅಲ್ರಿ. ಇವತ್ತು ಮೃತ್ಯುಂಜಯ ಅಪ್ಪನ ಹೆಸರಿನ್ಯಾಗ ನಮ್ಮ ಅಜ್ಜ ಹೇಳ್ತಿದ್ನ, ಯಾರು ತಂದು ಹಿಂಗ್ ರೊಕ್ಕ ಇಟ್ರೆ ಮಂಜಣ್ಣ ಲೇ ಈಕಿಗೆ ನನಗೆ ನಂಟು ಹರಿದು ಭಾಳ ದಿವಸ ಆಗೈತಿ, ಇದನ್ಯಾಕೆ ತಂದಿಡ್ತಿದ್ರು ನನ್ನ ಮುಂದೆ ಅಂತಿದ್ರು ನಮ್ಮ ಅಜ್ಜ. ಯಾರು ಒತ್ತಾಯ ಮಾಡ್ಕೊಡಾಕ್ ಬಂದ್ರೆ ನನ್ನ ಮಠಕ್ಕೆ ಬರ್ಬೇಕಾದ ಟೈಮ್ದಾಗ ಚಕಡೆ ತುಂಬ್ಕೊಂಡ್ ಬರ್ತಾರ ಅಂತ ಹೇಳಿದ್ ನಮ್ಮ ಅಜ್ಜ. ಚಕಡೆ ತುಂಬಿರ್ತಾನ ಪಟ್ಟಾಧಿಕಾರದ ಮತ್ ಕೋಟಿ ಕೋಟಿ ಚಕಡೆಗ ತುಂಬ್ಕೊಂಡ್ ಕೊಂದ್ ಕೊಟ್ರಲ್ಲ, ಮತ್ತೆ ಶಕ್ತಿ ಹೌದನ ಅಲ್ಲ ಅದು ಅಜ್ಜಂದ. ಮತ್ತ ಅವನ ಶಕ್ತಿ ಆಗ್ಲಾರ್ದಂಗ ಆಗೈತೆ ಅನ್ನೋದು. ನಾವೊಂದು ನೆಪ ಆಗೀನಿ, ನೀವೊಂದ್ ನೆಪ. ಅದ್ರಾಗ ಇಲ್ಲಿ ಯಾವ ಪ್ರತಿಷ್ಠೆನೇ ಇಲ್ಲ. ನಾನು ಸೇವೆ ಮಾಡ್ಬೇಕು, ನೀವು ಸೇವೆ ಮಾಡ್ಬೇಕು. ಇಲ್ಲಿ ಬ್ಯಾರೆದವ್ರಿಗೆ ಅವಕಾಶ ಮಾಡಿಕೊಡ್ಬೇಕು. ನಾವು ಒಡ್ಡಾಟವ್ರು ನಂದು ನಿಂದು ನಿಂದು ನಂದು ಮನ ಕೊಡೋದವ್ರು ಒಡ್ಡಾಟವ್ರು ಎಂದು ಹೆಸರಿಗೆ ಬಡದಾಡಬಾರ್ದು. ನೀವು ಅದನ್ನ ಭಕ್ ಕರೆ ಕರೆ ಭಕ್ತರಾದ್ರ ಹೊರಗಿನಿಂದ ಬಂದವ್ರಿಗೆ ಅವಕಾಶ. ನಾವ ನಾವು ಹೆಸರಲ್ಲಿ ಮಾಡ್ಕೊಂಡ್ ಬಂದ್ರೆ ಕುಂದಿರ್ಬೇಕು. ಎಷ್ಟು ಮಂದಿ ಇದ್ರು ಮನೆ ಮನೆಗೆ ಹೋಗಿ ಸನ್ಮಾನ ಮಾಡಿ ಬರ್ತೀನಿ ನಿಮ್ಗೆ ಮಾಲಿಗೆ ಇಲ್ಲಿ ಹೆಚ್ಚಿ.